శ్రీ వివేక మాధ్యమ ఇంగ్లీష్ మాధ్యమ కన్నడ గుడ్ గార్ వెరీ గుడ్ గార్

ಮೈ ಡ್ಯಾಡಿ ಮೈ ಡ್ಯಾಡಿ ಇವತ್ತು ಇವತ್ತ ಅತರ್ಗಕ ಅತರ್ಗಕ ಮಾಮ ಬಂದಾನ ಏಯ್ ನೀ ಸುಮ್ಮರು ಅಯ್ಯೋ ತಾನು ಉಣ್ಣುದಿಲ್ಲ ಉಣ್ಣವರ್ನು ಬಿಡುದಿಲ್ಲ ನಿನಗಂತ ಒಂದು ಹುಲಿ ನೋಡಿ ನೋಡಲ್ಲೆ ಹಾಂ ಇಲ್ಲ ಇಲ್ಲ ರೆಡಿನೂ ಈಗ ನೂರು ರೂಪಾಯಿ ಕೊಟ್ರೆ ಮಾಮ ಐದು ಸಾವಿರ ಕೊಟ್ಟರು ಏಯ್ ಸುಮ್ಮರು ನೀನು ಎಷ್ಟು ಬರ್ಗಿಟ್ರು ಹುಲಿ ಬರ್ಗಿಟ್ರು ಮೈ ಡ್ಯಾಡಿ ಮೈ ಡ್ಯಾಡಿ ಮಾಮಾ ಬಂದಿ ಮಾ ಗುಡ್ ಬಾಯ್ ಬನ್ನ ಇವತ್ತ ಕಾರ್ಯಕ್ರಮದಿಂದ ಕಾರ್ಯಕ್ರಮದಿಂದ ಕಾರ್ನ್ಯಾಗ ಕಾರ್ನ್ಯಾಗ ಓಡಕ್ತಿವಿ ಅಡ್ರಿ ಚಪ್ಪಾಲಿನ ಒಂದರ ಹುಲಿ ಹೂ ಅಂತ ಬರ್ಲಿ ಬರೇ ಮುದುಕ್ಯಾರ ಬೆನ್ನ ಹತ್ತಿದ್ವು ಅಯ್ಯ ಆರಾಮದಿ ಇಲ್ಲಿ ನಿಮ್ಮ ಅವನ ಹೆಸರೇನ ಅಣ್ಣ ನೀಲಿ ಶಿರು ಅಲ್ಲ ಅಮ್ಮ ಅಯ್ಯ ಹೆಸರೇನ ಮಂಗಳಮ್ಮ ಮಂಗಳಮ್ಮ ನಮ್ಮ ಕಾಡಿ

ಇಲ್ಲ ಇಲ್ಲ ಯಾ ಅಲ್ಲ ಯಾವ ಹೀರೋನು ಹೀರೋನ್ ಜೀವನದಾಗ ಎರಡ ಬ್ರ್ಯಾಂಡ್ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಹಗಲು ರಾತ್ರಿ ಮಳಿ ಗಾಳಿ ಬಿಸಿಲು ಚಳಿ ಹಣಲಾರದ ಹೆಣ್ಣು ಮಕ್ಕಳು ತಂದಿ ತಾಯಿ ಬಂಧು ಬಳಗ ಎಲ್ಲರೂ ಬಿಟ್ಟ ಬಿಟ್ಟ ನಮಗೋಸ್ಕರ ಹಗಲು ರಾತ್ರಿ ಗಡಿ ಒಳಗ ಗಡಿ ಕಾಯ್ತಿರಲ್ಲ ಯೋದ್ರು ಅದು ನಿಜವಾದ ಬ್ರ್ಯಾಂಡ್ ಇನ್ನೊಂದು ಮಳೆ ಆಗುತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ ಬೆಳೆ ಬರುತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ ಬೆಳಿಗ್ಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ ದುಡಿತೀನಿ ಬೆಳೆ ತಗದ ತಗತೀ ನಾಡಿಗೆ ಅನ್ನ ಹಾಕ್ತೀನಿ ರೈತ ಇದು ಭೂಮಿ ಮ್ಯಾಗೆ ಎರಡನೇ ಆ ಎರಡು ಬ್ರ್ಯಾಂಡ್ ನಮ್ಗೆ ಎರಡು ಹಿಂದೆ ನಾವೇ ಬೀಜ ಹಾಕೋದು ಗೊಬ್ಬರ ಹಾಕೋದು ತಡಿ ಬರಬರಿ ಹೇಳ್ತೇ ತಡೇ ನಾ ಮಾತಾಡ್ತೀನಿ ಏನಾಗ್ತದೆ ಬೀಜ ಗೊಬ್ಬರ ನಾವ್ ಹಾಕ್ತೀವಿ ಬೀಜ ಇಂಪಾರ್ಟೆಂಟ್ ಅಲ್ಲ ಮುಂದೆ ಕೂರಿಗೆ ಇಂಪಾರ್ಟೆಂಟ್ ಆದ್ರೂ ನಾವು ಹೆಣ್ಮಕ್ಳೆ ಬಹಳ ಇದು ಯಾಕ

ನೆನಪಿರಲಿ ಅವಿ ಹೇ ಇಲ್ಲ ಮಮ್ಮಿ ಇನ್ನೊಂದು ಈ ಪ್ರೋಗ್ರಾಮ್ ಮುಗ್ದ ಕಮಿಟಿಯರ್ ಅಮೌಂಟ್ ಕೊಡ್ತಾ ಇರಲಿಲ್ಲ ಅದನ್ನು ನಾರಾಯಣ ಅನ್ನಲ್ಲ ಲಕ್ಷ್ಮಿ ಅಂತ ಯಾರ ದುಡ್ಡು ಏಟ್ ಯಾರು ಕಾರ್ಯಕ್ರಮ ಮುಗ್ದಿಂದ ರೊಕ್ಕ ಕೊಡದ್ರ ಕರೆವು ಅದಕ್ಕೆ ಲಕ್ಷ್ಮಿ ಅಂತಾರೆ ಅದು ಕರೆವು ಆ ಲಕ್ಷ್ಮಿ ನೋಟಿನ ಮೇಲೆ ನಮ್ಮ ಅಪ್ಪ ಗಾಂಧಿ ತಾತ ಇರಲಿಲ್ಲ ಅಂದ್ರ ಇವ್ರು ಅವು ನಾಟ್ಯನೂ ನಡೆದಿಲ್ಲ ಅಯ್ಯೋ ಮಮ್ಮಿ ಮತ್ತೇನಿಲ್ಲ

ನೀ ಹಾಲು ಕುಡೀತಿಲ್ಲ ಮೂರ್ವತ್ತು ಕುಡಿತಿಲ್ಲ ಆ ಕಂಬಾಳಿಗಾರ

ಹ ಹ ಹ ಹ ಹಿಂಗೆ ಇನ್ನೊಂದು ಗೊತ್ತೇನು ಕುಡಿದು ಓಣಿ ಹಿಡದು ಹೊಂಟಿವಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರುದಿಲ್ಲ ಯಾಕೆ ಯಾಕೆ ಬರೋದಿಲ್ಲ ಯಾಕೆ ಬರೋದಿಲ್ಲ ಮ್ಯಾಕ್ ಬಿಸ್ ಹತ್ಗ್ಯಾತ್ರ ಟೂ ಅಷ್ಟು ಇದೈತಿ ಇಲ್ಲಿ ಪ್ರಶ್ನೆ ಕೇಳ್ತೀನಿ ಆಯ್ ಇಲ್ಲಿ ನವರಾತ್ರಿಯಾಗ ಈಗ ಬತ್ತು ಸನ್ಯಾಗ ಆಲೆ ಒಂಬತ್ತು ದಿನ ದೇವಿ ಪೂಜೆ ಚಲೋ ಈಗ ಯಾರ್ಯಾರು ನಶಿನಾಗ ಬನ್ನಿ ಗಿಡ ಪೂಜೆ ಮಾಡ್ತೀರಿ ಕೈ ಎತ್ರಿಯವ್ವ ಆ ಚಲೋ ಟೊಕ್ರಿ ಬರಲಿ ಚಲೋ ಕಂಡ ಸಿಗ್ಲಿ ಹ್ಮ್ ಸುಮ್ಮರು ಹೇಯ್ ಬಾಯ್ ರ್ಗದಾಗ ತಾಯಂದ್ರಿ ಯಾರು ಪನ್ನಿಗಿಡ ಪೂಜೆ ಮಾಡುದ್ರಿಮ ನೀವ್ ಮಾಡ್ರಿ ಒಂಬತ್ತು ದಿನದಾಗ ಒಂದ್ ದಿನಾನ ದೇವ್ರಿಗೆ ನಮಗ ದಿನ ಭೇಟಿ ಹಾಕೋಣ ಎಲ್ಲಿ ಎಲ್ಲಿ ಹೆಂಗ ನಮ್ಮ ದಿನ ಭೇಟಿ ಅಕ್ಕಾ ಹೆಂಗ ನಮ್ಮ ಹುಡಿ ಕೈ ಕೊಟ್ಟಿರ್ಬೇಕು ಫೀಲಿಂಗ್ ಹೆಚ್ಚಾಗಿರ್ಬೇಕು 2 ಕ್ವಾರ್ಟರ್ ತಗೊಂಡ ಜಾಲಕ್ಕೆ ಕುಂದಿರಬೇಕು ಸಮಾಧಾನ ಎಲ್ಲ ದೇವರ ಮುಂದೆ ಬರ್ತಾವೆ ಹೆಂಗ ಟೈಟ್ ಅದ ಎಲ್ಲ ದೇವ್ರ ಮುಂದೆ ಏನು ತಗೋತೀನಾ ಹಾ ಕಂದಾ ಆ ಕಂದಾ ಏ ಕೈ ಕೊಟ್ಟ್ಲಿ ಚೀಪ್ಸ್ ಕೊಟ್ಟ್ಲಿ ಅಂತಾವ್ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಬರ್ಲಿ ನಾವು ಏನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ